ಹೀಗೆ ಕೇವಲ ಬಿಜೆಪಿ ಅಷ್ಟೇ ಅಲ್ಲ, ಕಾಂಗ್ರೆಸ್ನಲ್ಲೂ ದೆಹಲಿ ದಂಡಯಾತ್ರೆ ಶುರುವಾಗೋ ಕಾಲ ಸನ್ನಿಹಿತವಾಗಿದೆ. ಈಗ ಆಲ್ರೆಡಿ ಫೆಬ್ರವರಿ ಮೊದಲ ವಾರವೇ ದೆಹಲಿಗೆ ತೆರಳಬೇಕಾಗಿದ್ದಂತ ದಲಿತ ಸಚಿವರು ಅದ್ಯಾಕೋ ಏನೋ ಸೈಲೆಂಟ್ ಆಗಿದ್ರು. ಆದ್ರೀಗ ನಿಧಾನವಾಗಿ ದೆಹಲಿ ಕಡೆಗೆ ಹಾರುವ ಎಲ್ಲ ಲಕ್ಷಣಗಳು ಗೋಚರಿಸ್ತಾ ಇವೆ.
ಸಿಎಂ ಕುರ್ಚಿ ಕದನದ ಮಧ್ಯೆ ದೆಹಲಿಗೆ ಹಾರಿದ ಸತೀಶ್. ದೇವಸ್ಥಾನಕ್ಕೆ ಬಂದ್ಮೇಲೆ ಗಂಟೆ ಹೊಡಿಬೇಕಲ್ಲ ಎಂದ ಸಚಿವ.
ಬಳಸ್ಕೊಳ್ಳೋದಿಲ್ಲ ಬಂದಾಗ ಮತ್ತೆ ಗಂಟೆ ಬಡಿಲೇಬೇಕಲ್ಲ ನೀವು. ದೇವಸ್ಥಾನಕ್ಕೆ ಬಂದಾಗ ಮತ್ತೆ ಹಂಗೆ ಹೋದ್ರೆ ಹೆಂಗೆ ನೀವು? ಗಂಟೆ ಬಡ್ದು ಹೋಗ್ತಾರೆ ಎಲ್ಲರೂ.
ಕಾಂಗ್ರೆಸ್ ಪಾಳ್ಯದಲ್ಲಿ ಸಿಎಂ ಕುರ್ಚಿ ಸದ್ದು ಭಾರೀ ಸದ್ದು ಮಾಡ್ತಾ ಇದೆ. ದೆಹಲಿಗೆ ಹಾರೋದಕ್ಕೆ ಸಜ್ಜಾಗಿದ್ದ ದಲಿತ ಸಚಿವರು ನಿಧಾನವಾಗಿ ಹೈಕಮಾಂಡ್ ನಾಯಕರ ಭೇಟಿಗೆ ಮುಂದಾಗ್ತಿದ್ದಾರೆ. ನಿನ್ನೆ Dr G Parameshwar ಬೆಂಗಳೂರಿನಲ್ಲೇ ಖರ್ಗೆ ಅವರನ್ನ ಭೇಟಿಯಾಗಿ ಚರ್ಚೆ ನಡೆಸಿದ್ರು. ಇದಾದ ನಂತರ ದಲಿತ ಸಚಿವರೆಲ್ಲ ದಾವಣಗೆರೆಯಲ್ಲಿ ಸಭೆ ನಡೆಸಿದ್ರು. ಇಷ್ಟಾಗ್ತಾ ಇದ್ದ ಹಾಗೆ ಇವತ್ತು ಸಚಿವ ಸತೀಶ್ ಜಾರಕಿಹೊಳಿ ದೆಹಲಿಗೆ ಹಾರಿದ್ದಾರೆ. ಕರ್ನಾಟಕ ಭವನದ ನೂತನ ಕಟ್ಟಡವನ್ನ ವೀಕ್ಷಿಸಿದ್ದಾರೆ. ಹೈಕಮಾಂಡ್ ನಾಯಕರನ್ನು ಭೇಟಿಯಾಗ್ತೀನಿ, ದೇವಸ್ಥಾನಕ್ಕೆ ಬಂದ್ಮೇಲೆ ಗಂಟೆ ಹೊಡಿಬೇಕಲ್ವಾ ಅಂದಿದ್ದಾರೆ.
ನೋಡೋಣ, ನಾಳೆಗೆ ಟೈಮ್ ಕೇಳಿದೀವಿ, ನಾಳೆ ಏನ ಇವತ್ತು ಭೇಟಿ ಆಗ್ತೀವಿ.
ಅದೇ ಅಲ್ಲ, ಈ ಪ್ರಯಾರಿಟಿ ಜೊತೆಗೆ ಆ ಪ್ರಯಾರಿಟಿ
ಇಲ್ಲ, ಅದಿದ್ದೇ ಬಂದಾಗ ನೀವು ಭೇಟಿ ಆಗಲೇಬೇಕಲ್ಲ.
ಏನಾದ್ರು ವಿಷಯಗಳಿದೆಯಾ ಪರ್ಟಿಕ್ಯುಲರ್?
ಸ್ವಾಭಾವಿಕ ಕಾಮನ್ ಆಗಿ ಭೇಟಿಯಾಗಿ ಆಗ್ತೀವಿ. ಯಾರೇ ಬಂದರೂ ಕೂಡ ನಾಯಕರನ್ನ ಭೇಟಿ ಮಾಡ್ತಾ ವಾಡಿಕೆ ಭೇಟಿ ಆಗ್ತೀವಿ ಅಷ್ಟೇ.
ಅಲ್ಲ, ಇದ್ರ ಜೊತೆಗೆ ನಾಳೆ ST ಸಮುದಾಯದ ನಾಯಕರು ಕೂಡ ಇಲ್ಲಿಗೆ ಬರ್ತಾರೆ, ಎಲ್ಲರೂ ಸೇರಿ ಭೇಟಿ ಆಗ್ತಾರೆ ಅನ್ನೋಂಥದ್ದು.
ಇಲ್ಲ, ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ. ನಾವು ಬಂದದ್ದು ನಮ್ಮ ಕರ್ನಾಟಕ ಭವನ.
ಕೆಲವು ಸಚಿವರು ಎಲ್ಲ ಬರ್ತಾರೆ ಅನ್ನೋಂಥ.
ಬಂದೇ ಬರ್ತಾರೆ, ಮತ್ತು ಅವ್ರಿಗೆ ಸಂಬಂಧಪಟ್ಟದ್ದು ಇಲಾಖೆ ಕೆಲಸ ಇರ್ತೈತೆ. ಸೊ ಬೇರೆ ಬೇರೆ ಕಾರಣದಿಂದ ಬರ್ಬೋದು.
ಅಲ್ಲ, ಇದೇ ಸಂದರ್ಭನ
ಇಲ್ಲ ಇಲ್ಲ, ಬಳಸ್ಕೊಳ್ಳೋದಿಲ್ಲ. ಬಂದಾಗ ಮತ್ತೆ ಗಂಟೆ ಬಡಿಲೇಬೇಕಲ್ಲ ನೀವು. ದೇವಸ್ಥಾನಕ್ಕೆ ಬಂದಾಗ ಮತ್ತೆ ಹಂಗೆ ಹೋದ್ರೆ ಹೆಂಗೆ ನೀವು? ಗಂಟೆ ಬಡ್ದು ಹೋಗ್ತಾರೆ ಎಲ್ಲರೂ.
ವಿಷಯ ಅಂದ್ರೆ ನಾಳೆ ಕೆಎನ್ ರಾಜಣ್ಣ ಸೇರಿದಂತೆ ದಲಿತ ಸಚಿವರು ದೆಹಲಿಗೆ ತೆರಳೋ ಸಾಧ್ಯತೆ ಇದೆ. ಹೀಗಾಗಿ ನಾಳೆಯೇ ಒಟ್ಟಾಗಿ ಮಲ್ಲಿಕಾರ್ಜುನ ಖರ್ಗೆ ಮತ್ತು ವೇಣುಗೋಪಾಲ್ ಅವರನ್ನ ಭೇಟಿಯಾಗೋ ಸಾಧ್ಯತೆ ಇದೆ. ಆದ್ರೆ ಸತೀಶ್ ಜಾರಕಿಹೊಳಿ ಈ ಬಗ್ಗೆ ಗುಟ್ಟು ಬಿಟ್ಕೊಡ್ತಿಲ್ಲ. ಇನ್ನು ದೆಹಲಿಗೆ ಹೋಗ್ತೀನಿ, ಹೋಗುವಾಗ ಹೇಳೇ ಹೋಗ್ತೀನಿ ಅಂತ ಇತ್ತ ಪರಮೇಶ್ವರ್ ಹೇಳಿದ್ದಾರೆ.
10ನೇ ತಾರೀಕು ಒಳಗಡೆ.
ಹೋಗ್ತೀನಿ ಹೋಗ್ತೀನಿ, ಅದಕ್ಕೇನು ದೆಹಲಿಗೆ ಹೋಗೋಕ್ಕೇನು ಏನು ತೊಂದರೆ ಇದೆ ಹೋಗೋಕ್ಕೆ? ನನಗೆ ನಮ್ಮ ನಾಯಕರುಗಳು ಭೇಟಿ ಮಾಡಬೇಕು, ಭೇಟಿ ಮಾಡಿ ಬರ್ತೀನಿ. ಮುಚ್ಚುಮರೆ ಏನಿದೆ ಅದರಲ್ಲಿ? ನಾನು ರಾಜಕೀಯ ಚರ್ಚೆ ಮಾಡಿದ್ದೀನಿ ಅಂದರೆ ಮಾಡಿದ್ದೀನಿ ಅಂತೀನಪ್ಪ, ಏನು ಮಾಡಿದ್ದೀನಿ ಅಂತ ನಿಮ್ಗೆ ಹೇಳ್ತೀನಾ?
ಖರ್ಗೆ ಭೇಟಿ ವೇಳೆ ರಾಜಕೀಯ ಮಾತನಾಡಿಲ್ಲ ಎಂದ ಪರಮೇಶ್ವರ್. ಇನ್ನು ನಿನ್ನೆ ಬೆಂಗಳೂರಿನಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಭೇಟಿ ಮಾಡಿದ್ದ ಪರಮೇಶ್ವರ್ ಹಲವು ರಾಜಕೀಯ ಚರ್ಚೆ ಸೇರಿ ಪವರ್ ಶೇರಿಂಗ್ ಕುರಿತು ಮಾತುಕತೆ ನಡೆಸಿದ್ದಾರೆ ಎನ್ನಲಾಗಿದೆ. ಆದ್ರೆ ರಾಜಕೀಯ ಚರ್ಚೆ ಮಾಡಿಲ್ಲ, ಖರ್ಗೆ ನನಗೆ ಹಿರಿಯಣ್ಣ ಅಂತ ಪರಮೇಶ್ವರ್ ಹೇಳಿದ್ದಾರೆ.
ಖರ್ಗೆ ಅವರ ಕುಟುಂಬ ನಮ್ಮ ಕುಟುಂಬ, ಒಂದೇ ಕುಟುಂಬ ಇದ್ದಾಗೆ ನನಗೆ ಅವರು ರಾಜಕೀಯವನ್ನು ಹೊರತುಪಡಿಸಿ ನನಗೆ ಅವರು ಹಿರಿಯಣ್ಣ. ಭೇಟಿ ಮಾಡಿದಾಗ ಎಲ್ಲ ರಾಜಕೀಯ ಮಾತಾಡೋಕ್ಕೆ ಹೋಗೋದಿಲ್ಲ. ನಿನ್ನೆ ಕೂಡ ಅದೇ ರೀತಿಯಲ್ಲಿ ನಾನು ಯಾವುದೇ ರಾಜಕೀಯದ ಚರ್ಚೆಯನ್ನು ಮಾಡಿಲ್ಲ.
ಸಿಎಂ ಹೊಗಳಿ ಡಿಸಿಎಂ ವಿರುದ್ಧ ಬೆಂಕಿ ಉಗುಳಿದ ಮುನಿರತ್ನ. ಇನ್ನು ಬಿಜೆಪಿ ಶಾಸಕ ಮುನಿರತ್ನ ಸಿಎಂ ಸಿದ್ದರಾಮಯ್ಯನವರನ್ನ ಹಾಡಿ ಹೊಗಳಿದ್ದಾರೆ. ಮೂಡಾಕೆ ಸಿಬಿಐಗೆ ಕೊಡಬೇಕು, ಸಿದ್ದರಾಮಯ್ಯ ಅರೆಸ್ಟ್ ಆಗ್ಬೇಕು, ನಾವು ಸಿಎಂ ಆಗ್ಬೇಕು ಅಂತ ಕಾಂಗ್ರೆಸ್ನಲ್ಲೇ ಕೆಲವರು ಕಾಯ್ತಾ ಇದ್ದಾರೆ ಅಂತ ಮುನಿರತ್ನ ಪರೋಕ್ಷವಾಗಿ ಡಿಕೆ ಶಿವಕುಮಾರ್ ವಿರುದ್ಧ ವಾಗ್ದಾಳಿ ನಡೆಸಿದ್ರು.
ಯಾವುದೇ ಕ್ಷಣದಲ್ಲಿ ಬೇಕಾದರೂ ಏನು ಬೇಕಾದ್ರೂ ರಾಜಕಾರಣ ಏನು ಬೇಕಾದ್ರೂ ಆಗ್ಬೋದು. ಇವತ್ತು ಸಿದ್ದರಾಮಯ್ಯನವ್ರನ್ನ CBI ಕೊಟ್ಟರೆ ಸಾಕು ಅಂತ ಕಾಯುವಂಥವ್ರು ಕಾಂಗ್ರೆಸ್ ಪಕ್ಷದಲ್ಲಿ ತುಂಬ ಜನ ಅವರು. ಸಿದ್ದರಾಮಯ್ಯನವ್ರಿಗೆ ಭಾರತೀಯ ಜನತಾ ಪಕ್ಷದಿಂದ ತೊಂದರೆ ಆಗ್ತಾ ಇಲ್ಲ. ಒಂದು ಗಾದೆ ಮಾತಿದೆ, ಮಗ್ಗಲ್ ಮುಳ್ಳು ಅಂತ. ಇವತ್ತು ಸಿದ್ದರಾಮಯ್ಯನವ್ರಿಗೆ ಯಾರೂ ಶತ್ರುಗಳಲ್ಲ, ಮಗ್ಗಲ್ ಮುಳ್ಳೇ ಶತ್ರು. ಸ್ನೇಹಮಯಿ ಕೃಷ್ಣ ಅನ್ನೋವ್ರ ಜೊತೆಯಲ್ಲಿ ಇಷ್ಟೊಂದು ದಾಖಲೆಗಳನ್ನ ಕೊಡೋದು, ಪ್ರತಿಯೊಂದು ಹಂತ ಹಂತದಲ್ಲೂ ಅವ್ರಿಗೆ ಶಕ್ತಿ ತುಂಬುವಂಥ ಕೆಲಸ ಮಾಡ್ತಾ ಇರೋದು ಯಾರು? BJPಯಿಂದಲ್ಲ, ಕಾಂಗ್ರೆಸ್ನಲ್ಲಿರೋಂಥ ಮುಖಂಡರುಗಳೇ ಇವತ್ತು ಸಿದ್ದರಾಮಯ್ಯನವ್ರ ವಿರುದ್ಧವಾಗಿ ದಾಖಲೆಗಳನ್ನ ಕೊಡ್ತಾ ಇರೋದು. ಇವಾಗ ನಾನು ಇಷ್ಟು ಮಾತಾಡಿದ್ದೀನಿ, ಆದಷ್ಟು ಬೇಗ ನನಗೆ ಇನ್ನೊಂದೆರಡು ಕೇಸ್ ರೆಡಿ ಆಗ್ತದೆ. ಇವತ್ತು ನಾನೇನು ಮಾತಾಡಿದ್ದೀನಿ ಇಷ್ಟಕ್ಕೇನೆ ಆದಷ್ಟು ಬೇಗ ನನ್ನ ಮೇಲೆ ಇನ್ನೊಂದೆರಡು FIR, ಇನ್ನೊಂದೆರಡು ಪೋಸ್ಕೋ ಕೇಸು, ಇನ್ನೊಂದೆರಡು ರೇಪ್ ಕೇಸು ಹಾಕಿ ತಿರ್ಗಾ ನನ್ನನ್ನು ಜೈಲಿಗೆ ಕಳಿಸ್ರು ಆಶ್ಚರ್ಯ ಪಡೋಂಗಿಲ್ಲ.
ಅದೇನೇ ಇರಲಿ, ಕಾಂಗ್ರೆಸ್ ನಾಯಕರು ಕೂಡ ನಾನಾ ಕಾರಣ ಇಟ್ಕೊಂಡು ಡೆಲ್ಲಿ ಡೆಲ್ಲಿ ಅಂತಿದ್ದಾರೆ. ಇವರ ಕಿತ್ತಾಟದಿಂದ ಸರ್ಕಾರ ಬಿದ್ರೂ ಅಚ್ಚರಿ ಇಲ್ಲ ಅಂತ ಬಿಜೆಪಿ ನಾಯಕರು ಕಾಯ್ತಾ ಇದ್ದಾರೆ. Bureau report, TV9.